ನೈನ್ಟೀನ್ ನೈಂಟಿಗೆ ಫೈಟ್ ಮಾಸ್ಟರ್ ಅಶೋಕ್ ಅಂತ. ಆ್ಯಕ್ಚುಲಿ ಇದು ಸೀಕ್ವೆನ್ಸು ಸಿಕ್ಕಾಪಟ್ಟೆ ಕಷ್ಟ, ಸಾಂಗ್ ಸೀಕ್ವೆನ್ಸು. ಆ್ಯಕ್ಚುಲಿ ನಾವು ರೋಪ್ ಹಾಕಿ ಐಟಮ್ಸ್ ಮಾಡಿ ರಿಸ್ಕ್ ತಗೊಂಡು ಕೆಲಸ ಮಾಡಿದ್ದೀವಿ. ಆ್ಯಕ್ಚುಲಿ ಒಬ್ಬೊಬ್ರಿಗೂ ಹೆವಿ ರಿಸ್ಕ್ ಕೊಟ್ಟು ಕೆಲಸ ಮಾಡಿದ್ದೀನಿ. ಆ್ಯಕ್ಚುಲಿ ಹೀರೋ ಬಂದು ಮೇಲೆ ಈಶ್ವರ ಇದ್ದಾರೆ, ಈಶ್ವರ ದಾಟಿ ಕೆಳ ಬಂದು ಜಂಪ್ ಮಾಡಿ ಎದೆಗೆ ಹೊಡಿತಾರೆ. ಆ್ಯಕ್ಚುಲಿ ಹೆವಿ ರಿಸ್ಕ್ ಜಾಬ್ ಮಾಡಿದ್ದಾರೆ. ನನ್ಗೆ ಗೊತ್ತಿರೋ ಥರ ಈ ಥರ ಸ್ವಲ್ಪ ಹೆವಿ ರಿಸ್ಕ್ ಜಾಬ್ ಮಾಡ್ಬೇಕಂದ್ರೆ ಒಬ್ಬ ವ್ಯಕ್ತಿ ರಿಸ್ಕ್ ತಗೋಬೇಕು. ಯಾಕಂದರೆ ಈಶ್ವರ ಇರೋದು ಎಷ್ಟೋ ಅಡಿ ಐತೆ, ಅಲ್ಲಿಂದ ಮೇಲೆ ಬಂದು ಕೆಳ ಬಂದು ಜಂಪ್ ಮಾಡಿ ಎದೆ ಹೊಡಿಬೇಕು. ಅದು ಹೆವಿ ರಿಸ್ಕ್ ಜಾಬ್. ಯಾಕಂದ್ರೆ ಕೆಲವು ಜನ ಮಾಡ್ಬೋದು, ಇಲ್ಲ ಅಂತ ಅಲ್ಲ, ಅದು ಇವ್ರು ಮಾತ್ರ ಅಷ್ಟು ಈಸಿಯಾಗಿ ಕೆಲಸ ಮಾಡಿದ್ರು ನಮ್ಮ ಹತ್ರ. ಕೆಲವು ತೆಲುಗು ಪಿಕ್ಚರು, ಕನ್ನಡ ಪಿಕ್ಚರು ಎಲ್ಲ ನೋಡಿರ್ತೀರ ಅಂದ್ರೆ ಇವರು ಅಷ್ಟು ಈಸಿಯಾಗಿ ನಮಗೆ ಒಬ್ಬ ಹೀರೋ, ಹೊಸ ಹೀರೋ ಬಂದು ಈ ಥರ ಸ್ಪೆಷಲ್ ವರ್ಕ್ ಮಾಡಿದ್ದಾರೆ ಅಂದ್ರೆ ನಮ್ಗೆ ಭಲೇ ಖುಷಿ ಆಯಿತು ಸರ್. ಆಮೇಲೆ ನಂದಕುಮಾರ್ ನಮ್ಗೆ ಈ ಥರ ಬೇಕು ಆ ಥರ ಬೇಕು ಅನ್ನೋರು, ನಾನು ರೆಡಿ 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 ಅಂತ ಇದೆ ಹೊತ್ತು ಯಾವ್ದು ಇಲ್ಲ ಅಂತ ಹೇಳ್ತಲ್ಲ. ಆಮೇಲೆ ಕ್ಯಾಮ್ರಾಮನ್ನು ನಮಗೆ ಹೆವಿ ಸಾಥ್ ಕೊಡೋರು. ಆಮೇಲೆ ನಮ್ಮ ವಿಲ್ಲನ್ ಅವ್ರು ಇದ್ದಾರೆ, ಅವರು ಅಷ್ಟೇ, ಮಾಸ್ಟರ್ ರೆಡಿ ಮಾಸ್ಟರ್, ಯಾಕೆ ಮಾಸ್ಟರ್ ಹಿಂಗೆ ಇದ್ದೀರಾ, ರೆಡಿ ನಾವು ಮಾಡೋಕೆ ರೆಡಿ, ಯಾವುದಕ್ಕೆ ಭಯ ಬೀಳಲ್ಲ, ನಮ್ಮ ಪಿಕ್ಚರ್ ಹಿಟ್ಟಾಗಬೇಕು, ಕನ್ನಡ ಜನ ನಮ್ಗೆ ನೋಡಬೇಕು, ಯಾವ ದೇಶ ಈ ದೇಶ ಎಲ್ಲ ನೋಡ್ತಾ ಇದ್ದಾರೆ, ನಮ್ಮ ಕನ್ನಡ ನಮ್ಮ ಪಿಕ್ಚರ್ ಯಾಕೆ ತೋರಿಸಲ್ಲ, ತೋರಿಸಿ ಧೈರ್ಯ ಕೊಡಿ ಅನ್ನೋರು. ಇಷ್ಟು ಚೆನ್ನಾಗಿ ಮಾಡೋರು hero, director with cameraman, producer with ಆರ್ಟಿಸ್ಟ್ಗೆಲ್ಲ ನನ್ನ ನಮಸ್ಕಾರ. ಒಂದು ಮಾತ್ರ ಒಂದು ಆ್ಯಕ್ಷನ್ ಫೈಟ್ ಮಾಡಿದ್ದೀವಿ, ಬೆಂಕಿ ಫೈಟು, ಅದು ಹೆವಿ ರಿಸ್ಕ್ ಆಗಿ ಮಾಡಿದ್ದೀವಿ. ಯಾಕೆ ಬೆಂಕಿ ಸ್ವಲ್ಪ ಟಚ್ ಆದರೆ ಅಮ್ಮ ಅಪ್ಪ ಅಂತೀವಿ, ಅಯ್ಯೋ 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 ಅಂತೀವಿ. ಈ ಬೆಂಕಿ ಇಟ್ಕೊಂಡೆ ಫೈಟ್ ಮಾಡ್ತಾ ಇದ್ದಾರೆ ಇವರೆಲ್ಲ ಸೇರ್ಕೊಂಡು, ಏನು ಮೈಯೆಲ್ಲ ಆಡ್ತಾ ಇದ್ದಾರೆ. ಎಲ್ಲಿ ಎಲ್ಲದೆ ನೋಡಿದ್ರೆ ಅಲ್ಲ ಕಡೆ ಈ ಕಡೆ ಈ ಕಡೆ ಈ ಕಡೆ, ಆ ಲಾರಿ ಈ ಲಾರಿ ಈ ಕಡೆ ಎಲ್ಲ ಬೆಂಕಿಗಳು ಬರ್ತೈತೆ, ಎಲ್ಲಿ ನೋಡಿದ್ರು ಬೆಂಕಿಗಳೇ. ಆತ ಹೆವಿ ರಿಸ್ಕ್ ಜಾಬ್ ತಗೊಂಡು ಕೆಲಸ ಮಾಡಿದ್ದಾರೆ. ಆ ಸರ್, ನಾವು ಆಕ್ಷನ್ ಫೈಟ್ ಮಾಸ್ಟರ್ ಅಲ್ವಾ, ಅದು ಬರ್ತಾನೆ ಇರ್ತದೆ ಸರ್. ಸ್ಟಾರ್ಟ್ ಕ್ಯಾಮ್ರಾ ಅಂದರೆ ಫಾಸ್ಟ್ ಬಂದ್ಬಿಡ್ತದೆ. ಇವಾಗ ಯಾವ ಸೀರಿಯಲ್ಗೆ ಹೋಗ್ತೀವಿ, ಅಣ್ಣಯ್ಯ ಸೀರಿಯಲ್, ರಾಮಾಚಾರಿ ಸೀರಿಯಲ್ ಹೋಗ್ತೀವಿ, ಸುಮ್ಮನೆ ಇರ್ತೀವಿ. ಮಾಸ್ಟರ್ ಬನ್ನಿ ಮಾಸ್ಟರ್, ನಿಮ್ಮ ಕೆಲಸ ಮುಗೀತು ಬನ್ನಿ ಮಾಡಿ ಮಾಡಿ ಸರ್, ರೆಡಿ ಸರ್ ರೆಡಿ. ಆ ಬಂದಿದ್ದ ತಕ್ಷಣ ಡೈರೆಕ್ಟರ್ ಪ್ರೊಡ್ಯೂಸರ್ ಎಲ್ಲ ಹಂಗೆ ಹೋಗ್ಬಿಡ್ತಾರೆ. ಯಾಕಂದ್ರೆ ಹಂಗೆ ಹೋಗ್ತಾ ಇರ್ತದೆ ವರ್ಕು. ಓ ಹಂಗೆ ಸೈಲೆಂಟಾಗಿರ್ತಾರೆ. ಆ ಬೆಂಕಿ ಅಶೋಕ್ ಅಂತ ನೀವು ಹೇಳ್ತಾ ಇದ್ದೀರ ಟೈಟ್ಲು. ಆ್ಯಕ್ಚುಲಿ ನಾವು ಯಾಕೆಂದರೆ ಆ್ಯಕ್ಚುಲಿ ನಾವು ಆ ಕಾಲದಿಂದ ಒಬ್ಬರು ಏನಂದರೆ, ಒಬ್ಬ ಮೆಡ್ರಾಸ್ ಮಾಸ್ಟರ್ ಆಗಲಿ, ಆಂಧ್ರ ಮಾಸ್ಟರ್ ಆಗಲಿ, ಬಾಂಬೆ ಮಾಸ್ಟರ್ ಆಗಲಿ, ಪುನೀತ್ ರಾಜ್ಕುಮಾರ್ಗೆಲ್ಲ ನಾವು ಕಂಪೋಸ್ ಮಾಡ್ತಾಯಿದ್ರಿ. ಅವ್ರು ಬಿಟ್ಟು ಕೊಡ್ತಾ ಇದ್ದಿಲ್ಲ ಬಾಂಬೆ ಮಾಸ್ಟರ್ ರಾಮ್ ಶೆಟ್ಟಿಗೆ, ನಾನೇ ಕಂಪೋಸ್ ಮಾಡ್ತಾಯಿದ್ದೆ. ಈ ಥರ ಬೀಳು ಆ ಥರ ಬೀಳು ಅಂತ ನಾನು ಕಂಪೋಸ್ ಮಾಡ್ತಾರೆ. ರಾಮ್ ಶೆಟ್ಟಿ ಹೇಳೋರು, ಏ ದೇಖೋ ದೇಖ ಅಚ್ಚ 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 ಕಮ್ ಕರ್ತಾ ದೇಖೋ ಉನ್ಕ ನಿನ್ ಅವ್ನ ಮಾತು ಕೇಳು ನೀನು, ನೀನು ಯಾಕೆ ಅವ್ರ ಬದ್ದು ಮಾತಾಡ್ಬೇಡ. ಮಿಲನ ಸಾಂಗ್ ಫೈಟ್ ನೋಡಿದ್ರಿ ಸರ್, ಎಲ್ಲ ನಾನೇ ಕಂಪೋಸ್ ಮಾಡಿದ್ದು.
ಆ್ಯಕ್ಚುಲಿ ಆ್ಯಕ್ಟಿವ್ ಫೈಟು ಮಾಡಿದ್ದೀನಿ ಅದಲ್ಲಿ. ಆದರೆ ನಾವು ನಮ್ಮ ಕನ್ನಡ ಪಿಕ್ಚರ್ ನಾವು ಗೆಲ್ಬೇಕಲ್ವಾ? ಬೇರೆ ದೇಶದವ್ರು ಅವನು ಯಾಕೆ ಬರಬೇಕು? ನಾವೇ ಗೆಲ್ಬೇಕು, ನಾವೇ ಆ್ಯಕ್ಷನ್ ಹೀರೋ ಆಗಬೇಕು. ಯಾಕೆ ಭಯ ಬೀಳ್ಬೇಕು ನಾವು? ಇವಾಗ ಅಣ್ಣಯ್ಯ ಸೀರಿಯಲ್ ನೋಡ್ತೀರಾ, ರಾಮಾಚಾರಿ ಸೀರಿಯಲ್ ನೋಡ್ತೀರಾ, ಅದ್ರಲ್ಲಿ ಆ್ಯಕ್ಷನ್ ಹೀರೋ ಥರ ಫೈಟ್ ತೆಗಿತಾ ಇದೀವಲ್ಲ. ಮಾಮೂಲಿ ಫೈಟ್ಗಳು ಯಾವ ತೆಗಿತಾ ಇಲ್ಲ ಸರ್. ಆ್ಯಕ್ಷನ್ ನಾವೇ ಕೊಡ್ತಾ ಇದೀವಲ್ಲ ಸರ್. ನಾವು ಇವತ್ತು ಕನ್ನಡ ಇಂಡಸ್ಟ್ರಿಯಲ್ಲಿ ಪಿಕ್ಚರ್ ಥರ ಫೈಟ್ ಮಾಡ್ಕೊಡ್ತಾ ಇದೀವಲ್ಲ ಸರ್. ಇವಾಗ ಯಾವುದೇ ಸರ್, ಎಲ್ಲಮ್ಮ ಸೀರಿಯಲ್ ಆಗಲಿ ಯಾವ ಸೀರಿಯಲ್ ಆಗಲಿ, ನಮ್ಮ ಕರ್ತವ್ಯ ಸರ್ ಫೈಟ್ ತೆಗೆಯೋದು.